ಎಷ್ಟೋ ಜನ ಬರ್ತಾರೆ ನಮ್ಮ ಆಶ್ರಮದಲ್ಲಿ. ಬಂದಾಗ ಈ ಮಗು ಈ ರೀತಿ ಇದೆ, ಇದಕ್ಕೆ ವಿದ್ಯಾಭ್ಯಾಸ ಬರ್ತಾ ಇಲ್ಲ ಅಂತ ಹೇಳಿದಾಗ ಆ ಗುರುವಿನ ಪ್ರಸಾದದಿಂದಲೇ ಎಷ್ಟೋ ಅನುಕೂಲತೆಗಳಾಗಿರೋದನ್ನು ನಮ್ಮ ಆಶ್ರಮದಲ್ಲಿ ನಾವು ನೋಡಬಹುದಾಗಿದೆ. ಅದರಿಂದ ಗುರುವಿನ ಮಹತ್ವ, ಗುರು ಅನ್ನೋದನ್ನು ಪ್ರತಿಯೊಬ್ಬರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಗುರುಚರಿತ್ರೆಯಲ್ಲಿ ಹೇಳ್ತಾರೆ, ಸಂದೀಪಕ ಅಂತ ಹೇಳಿ ಒಬ್ಬ ಶಿಷ್ಯ ಇರ್ತಾನೆ ಗುರುವಿನ ಬಳಿ. ಅವನು, ಆ ಗುರು ನನಗೆ ಕುಷ್ಠರೋಗ ಬರುತ್ತೆ, ನನ್ನನ್ನು ಯಾರಾದರೂ ಕಾಪಾಡೋರು ಇದ್ದೀರಾ, ಇಪ್ಪತ್ತೊಂದು ವರ್ಷಗಳ ನನಗೆ ಸೇವೆ ಮಾಡೋರು ಯಾರಾದರೂ ಇದ್ದೀರಾ ಅಂತ ಗುರುಗಳು ಶಿಷ್ಯನನ್ನು ಪರೀಕ್ಷೆ ಮಾಡೋದಕ್ಕಾಗಿ ಕೇಳ್ತಾರೆ. ಆಗ ಶಿಷ್ಯರೆಲ್ಲರೂ ಕೂಡ, ನಾವು ನಿಮ್ಮ ಸೇವೆ ಮಾಡ್ತೀವಿ ಸ್ವಾಮಿ, ಇಪ್ಪತ್ತೊಂದು ವರ್ಷ ನಾವಿರೋಕ್ಕಾಗಲ್ಲ ಅಂತಾರೆ. ಆಗ ಒಬ್ಬ ಸಂದೀಪಕ ಅನ್ನೋನು, ನಾನು ನಿಮ್ಮ ಸೇವೆಯನ್ನು ಮಾಡ್ತೀನಿ, ಅಯ್ಯ ನನಗೆ ಕುಷ್ಠರೋಗ ಬರುತ್ತೆ, ಪೂರ್ವಜನ್ಮದಲ್ಲಿ ನಾನು ಕರ್ಮ ಮಾಡಿದ್ದೆ, ಹಾಗಾಗಿ ನನಗೆ ಕುಷ್ಠರೋಗ ಬರುವಂತಹ ವ್ಯವಸ್ಥೆ ಇದೆಯಪ್ಪ, ನೀನು ಆ ಸಂದರ್ಭದಲ್ಲಿ ನನ್ನನ್ನು ಸೇವೆ ಮಾಡೋಕ್ಕೆ ನೀನು ತಯಾರಿದೆಯಾ ಅಂದರೆ, ಸ್ವಾಮಿ ನಿಮ್ಮ ಕುಷ್ಠರೋಗನ ನನಗೆ ಕೊಟ್ಬಿಡಿ, ನಾನು ಅನುಭವಿಸ್ತೀನಿ, ನೀವು ಅನುಭವಿಸ್ಬೇಡಿ ಅಂತ ಹೇಳ್ತಾನೆ. ಆಗ ಹಾಗಾಗೋದಿಲ್ಲಪ್ಪ, ನನ್ನ ಜನ್ಮದ ಕರ್ಮವನ್ನು ನಾನೇ ಈ ದೇಹದಲ್ಲೇ ಅನುಭವಿಸಬೇಕಾಗಿದೆ, ಆದ್ದರಿಂದ ನಾನು ಅನುಭವಿಸುವಾಗ ನನಗೆ ಒಬ್ಬ ಯಾರಾದರೂ ಸೇವೆಯನ್ನು ಮಾಡಬೇಕಾಗಿದೆ, ಅದಕ್ಕೆ ಒಪ್ಕೊಳ್ಳೋರು ಯಾರಿದ್ರು ಮುಂದೆ ಬನ್ನಿ ಅಂದಾಗ ಸಂದೀಪಕ ಅನ್ನೋನು ಬರ್ತಾನೆ, ನಾನು ಸೇವೆ ಮಾಡ್ತೀನಿ ಸ್ವಾಮಿ, ಹಾಗಾದರೆ ಕಾಶಿಗೆ ನಡಿ ಅಂತ ಹೇಳಿ ಕಾಶಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಅವರಿಗೆ ಕುಷ್ಠರೋಗ ಪ್ರಾಪ್ತಿ ಮಾಡಿಕೊಂಡು ಕುಷ್ಠರೋಗವನ್ನು ಅನುಭವಿಸ್ತಾ ಇರ್ತಾರೆ. ಕುಷ್ಠರೋಗ ಅಂತಂದರೆ ಇರುವಂತಹ ಎಲ್ಲ ರೋಗಗಳಿಗೂ ನೂರು ಪಟ್ಟು ಹೆಚ್ಚಿನದಾದ ಹಿಂಸೆಯನ್ನು ಅನುಭವಿಸುವಂತಹ ರೋಗ. ಆ ರೋಗವನ್ನು ಬಂದಾಗ ಮೈಯೆಲ್ಲ ಅವರಿಗೆ ಕೀವು ಗುಳ್ಳೆಗಳಾಗಿರುತ್ತೆ, ಎಲ್ಲ ಕಡೆ ಕೀವು ರಕ್ತ ಹರಿತಾ ಇರುತ್ತೆ, ಅದನ್ನೆಲ್ಲ ಶುದ್ಧಿ ಮಾಡಬೇಕಾಗಿರುತ್ತೆ. ಹೋಗಿ ಭಿಕ್ಷೆಯನ್ನು ತಂದು ಅವರಿಗೆ ಊಟ ಮಾಡಿಸೋದು, ಅವರಿಗೆ ಸ್ನಾನ ಮಾಡಿಸೋದು ಎಲ್ಲವನ್ನೂ ಮಾಡ್ತಾ ಇರ್ತಾನೆ. ಒಂದೇ ಒಂದು ಸಲಿನೂ ಕೂಡ ಒಂದೇ ಒಂದು ಸಲ ಕೂಡ ಕಾಶಿ ವಿಶ್ವನಾಥನ ದರ್ಶನಕ್ಕೆ ಕೂಡ ಹೋಗೋದಿಲ್ಲ. ಹೀಗೆ ಅವನು ಕಾಶಿ ವಿಶ್ವನಾಥನ ದರ್ಶನವನ್ನು ಮಾಡದೆ ನನ್ನ ಗುರುಗಳೇ ನನಗೆ ಕಾಶಿ ವಿಶ್ವನಾಥ ಅಂತ ಸೇವೆಯನ್ನು ಮಾಡ್ತಾ ಇರ್ತಾನೆ. ಸೇವೆ ಮಾಡ್ತಾ ಇರೋ ಸಂದರ್ಭದಲ್ಲಿ ಒಂದು ಸಲ ಗುರುಗಳು ತುಂಬ ಹೊಗಳ್ತಾ ಇರ್ತಾರೆ. ಒಂದು ಸಲ ಅವನನ್ನು ಹಿಡ್ಕೊಂಡು ಹೊಡಿತಾರೆ. ಅವನ ಆಹಾರವನ್ನು ತಂದುಕೊಟ್ರೆ, ನನಗೆ ಈ ಆಹಾರ ನನಗೆ ಈ ಆಹಾರ ಆಹಾರ ನನಗೆ ಇಷ್ಟ ಆಗ್ತಾಯಿಲ್ಲ, ಬೇರೆ ತೊಗೊಂಡ್ಬಾ, ಕಾಯಿ ಪಲ್ಯಗಳು ತೊಗೊಂಬಾ, ಸಿಹಿ ತಿಂಡಿ ತೊಗೊಂಬಾ ಅಂತ. ಪಾಪ ಅವನು ಹೋಗಿ ಭಿಕ್ಷೆ ಬೇಡ್ತಾನೆ ಮನೆಯಲ್ಲಿ. ಯಾವ ಮನೆಯಲ್ಲಿ ಏನು ಕೊಡ್ತಾರೋ ಅದನ್ನು ತೊಗೊಂಡು ಬರ್ತಾ ಇರ್ತಾನೆ. ಇವನು ಪಾಕ ಮಾಡೋದಿಲ್ಲ, ಇವನು ಅಡುಗೆ ಮಾಡ್ತಾ ಇರೋದಿಲ್ಲ. ಭಿಕ್ಷೆ ಬೇಡಿ ತಂದರೂ ಕೂಡ ಅದನ್ನು ಅವನ ಮಖದ ಮೇಲೆ ಎರಚ್ತಾ ಇರ್ತಾರೆ. ನಾವಾದರೆ ಏನು ಮಾಡ್ತೀವಿ ಇವತ್ತು? ಏ ಇವನು ಯಾವನಯ್ಯ ಇಷ್ಟೊಂದು ಕೋಪ ಮಾಡ್ಕೋತಾನೆ, ನಮಗೆ ಒಂದು ಸಹವಾಸನೇ ಬೇಡ ಅಂತ ದೂರ ಹೊಟ್ಟೋಗ್ತೀವಿ.
ಗುರು ಅಂದರೆ, ಗುರುವಿನ ಸೇವೆ ಅಂದರೆ ಯಾವ ರೀತಿ ಇರುತ್ತಪ್ಪ ಅಂದರೆ, ಮೊದಲನೇದಾಗಿ ಗುರುವಿನ ಸೇವೆ ಮಾಡಬೇಕಾದ್ರೆ ತಾಳ್ಮೆ ಬೇಕು, ಶ್ರದ್ಧಾ ಸಬೂರಿ, ನಮಗೆ ಸಂಪೂರ್ಣವಾದ ಶ್ರದ್ಧೆ ಇರಬೇಕು, ಹಾಗೆ ಅತಿಯಾದ ತಾಳ್ಮೆ ಇರಬೇಕು.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.